ವಿವೇಕ ನಾಲ್ಕು ಮಂದಿ ಗುರುಗಳಿಂದ ಮಂತ್ರಾಕ್ಷತೆ ಹಾಕಿಸಿಕೊಂಡ ಭೀಷ್ಮನಿಗೆ ಗೊತ್ತುಂಟು.
ಹ್ಮ್ ಅಷ್ಟು ಗೊತ್ತಿದ್ದರೆ ನೀ
ಆ ಒಬ್ಬ ಬ್ರಾಹ್ಮಣ ಕ್ಷತ್ರ ಬಂಧುವಾದರೆ ಅವನಲ್ಲಿ ಕ್ಷಾತ್ರ ಜಾಗೃತವಾದರೆ ನೀವೇ ಹೇಳಿದ ಪಾಠವು ಅಂತ ನನಗೆ ಸಂಶಯ.
ಹ್ಮ್ ಹಾ ನೀನು ಇನ್ನು ಸಂಶಯ ಇದ್ದು ಕಲ್ತದ್ರಿಂದಲೇ ನೀನೀಗ ಸಂಶಯ ಬರುವ ಕೆಲಸ ಮಾಡಿದ್ದು.
ಬ್ರಾಹ್ಮಣ ಕ್ಷತ್ರ ಬಂಧುವಾದರೆ ಆಯುಧ ಎಲ್ಲ ಎತ್ತಬಹುದು ಅಂತ ಉಂಟು ಅಂತ ನೀವು ಹೇಳಿದ್ದೀರಂತೆ.
ಯಾರೂ ಎತ್ತಬಹುದು, ನಾನೇ ಹೇಳಿದ್ದೇನೆ, ನಾನೇ ಹೇಳಿದ್ದೇನೆ. ಹಾ
ಬ್ರಾಹ್ಮಣರ ಆ ಸಾಲಿನಲ್ಲಿ ಹೋದ್ರೆ ತೊಂದರೆ ಇಲ್ಲ, ಹೌದೌದು, ದಾಕ್ಷಿಣ್ಯ ಮಾಡಬೇಕು ಅಂತ ಇಲ್ಲ.
ಹಾ ಹ್ಮ್ ಅಲ್ಲ, ಕ್ಷತ್ರಿಯರು ಹೀಗೆ ಇರ್ಬೇಕೆನ್ನುವಾಗ ಅದನ್ನು ಹೇಳಿದ್ದೇನೆ ನಾನು, ನೆನಪುಂಟಲ್ಲ?
ಉಂಟು, ಹೌದೌದೌದು.
ಹಾ ಹಾ ಹ್ಮ್
ಅಂಬಾ ಪ್ರಕರಣದಲ್ಲಿ ಅಂಬೆಗೆ ನನ್ನಿಂದ ಅನ್ಯಾಯ ಆಯಿತು ಅಂತ ಹೇಳಿದರೆ ನಾನು ಒಪ್ಪುವುದಿಲ್ಲ.
ಹ್ಮ್ ಹಾ
ಅಂಬೆಯಿಂದ ಏನೋ ಪ್ರಮಾದ ನನ್ನಿಂದ ಆಯಿತು ಅಂತಾದ್ರೆ ನನಗೆ ಆಗ್ಲಿಲ್ಲ ಅಂತ ಹೇಳುವಂತಹ ಒಂದು ಹಠ ಸಾಧನೆಯೂ ಇಲ್ಲ.
ಹ್ಮ್ ಹೌದಾ?
ಹೌದೌದು.
ಈಗ ನೀನು ಅದೆಲ್ಲದಕ್ಕೂ ವಿರೋಧಿಸಿ ಭಯ ಇಲ್ಲ ಎನ್ನುವಾಗೆ ಹೇಳ್ತೀಯ ಅಂತಾದ್ರೆ ಹಿಡಿದು ನೋಡುವ.
ಹಾ ಹಾ
ಅರರೆ ಬಿಳಿ ಬಿಳಿ ತನುವನು, ಅರರೆ ಬಿಳಿ ಬಿಳಿ ತನುವನು ಎನ್ನಲ್ಲಿ ದೊರಕನುವಾಗೀಗ, ಎನ್ನಲ್ಲಿ ದೊರಕನುವಾಗೀಗ ಗುರುಗಳ ದಯದೈ ಮಾಡಿದ ಪಾಪಕ್ಕೆ ತೆರಳುವೆ ಪಡಮರುಳೆ.
ಭೀಷ್ಮ, ನೇರವಾಗಿ ವಿಷಯವನ್ನ ಮುಟ್ಟಿಸಿದ್ದೇನೆ.
ಗುರುವರ,
ಇಲ್ಲಿಗೆ ಬರುವ ಮೊದಲು ಒಂದೋ ಬಾಸಿಂಗವನ್ನ ಕಟ್ಟಿಕೊಂಡು ಬರಬೇಕು, ಅದಲ್ಲ ಎದುರಿಸುತ್ತೇನೆ ಎನ್ನುವ ಸಾಮರ್ಥ್ಯ ಇದ್ದರೆ ಆಯುಧ ಪಾಣಿಯಾಗಿ ಬರಬೇಕು.
ಹೌದೌದು. ಹಾ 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 ನಿಮ್ಮ ಹತ್ರ ಒಂದು ನಾನು ನಿಮ್ಮ ಹತ್ರ ಸಲಿಗೆಯಿಂದ ಕೇಳುವುದು, ಈಗ ಅಂಬೆ ನನ್ನನ್ನು ಮದುವೆ ಆಗಬೇಕು ಅಂತ ಹೇಳುತ್ತಾಳ?
ಕೇಳು, ಅದು ನಿನಗೆ ಬೇಕಾಗಲಿ, ಅದು ಅವಳಿಗೆ ಬಿಟ್ಟದ್ದು, ಅದು ಅದು ಅವಳಿಗೆ ಬಿಟ್ಟದ್ದು.
ಅಲ್ಲ, ಕೇಳಿದ್ದಷ್ಟು ಸಲಿಗೆಯಿಂದ ಅಂತ ಹೇಳಿದ್ದೇನೆ.
ಅವಳು ನನ್ನಲ್ಲಿ ಹೇಳಿದ್ದಾಳೆ,
ಆ ನಿಮ್ಮ ಹತ್ರ ಏನು ಹೇಳಿದ್ಲು?
ನನ್ನಲ್ಲಿ ನಿನ್ನನ್ನು ಕೊಲ್ಲಬೇಕಂತ ಹೇಳಿದ್ದಾಳೆ.
ನನ್ನನ್ನು ಕೊಲ್ಲಬೇಕು ಹೇಳಿದ್ದಾಳ?
ಹೌದು,
ನಾನು ಇಚ್ಛಾಮರಣಿ ಅಂತ ನೀವು ಹೇಳಿಲ್ವ?
ನಾ ಅದು ಅದು ನಿನಗೆ ಯಾಕೆ ಕೊಲ್ಲುವ ಸಂಕ ಸಂಕ ಸಂಕಲ್ಪ ನಾ ಮಾಡಿದ್ರೆ ಸುಟ್ಟು ಹೋಗ್ತೀನಿ, ನೆನಪಿರಲಿ.
ಅಲ್ಲ, ಕೇಳಿದಷ್ಟೇ ನಿಮ್ಮ ಹತ್ರ. ಅದನ್ನು ಯಾಕೆ ಹೇಳಿದರೆ, ಈಗ ನಾನು ಅಂಬೆಯನ್ನು ಮದುವೆಯಾದೆ.
ಹ್ಮ್
ಮದುವೆಯಲ್ಲಿ ಆತ್ಯಂತಿಕವಾದಂತಿರುವುದು ಪ್ರಸ್ತ, ಹಾರ ವಿನಿಮಯ, ಮಾಂಗಲ್ಯ ಬಂಧನ, ಸಪ್ತಪದಿ, ಇದು ಯಾವುದು ವಿವಾಹದಲ್ಲಿ ಅಂತ್ಯ ಆತ್ಯಂತಿಕವಾದದ್ದಲ್ಲ.
ಹ್ಮ್ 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 ಹ್ಮ್
ಹಾರ ವಿನಿಮಯ ಆದ ಕೂಡಲೇ ಈ ಗಂಡ ಸತ್ತ, ಹಾರ ಹಾಕಿದವ ಸತ್ತ, ವೈದವ್ಯ ಇಲ್ಲ.
ಹ್ಮ್ ಹ್ಮ್
ಮಾಂಗಲ್ಯ ಕಟ್ಟಿದ ಕೂಡಲೇ ಸತ್ತ, ವೈದವ್ಯ ಇಲ್ಲ.
ಹ್ಮ್
ಸಪ್ತಪದಿ ಆದ ಕೂಡಲೇ ಸತ್ತ, ವೈದವ್ಯ ಇಲ್ಲ.
ಹ್ಮ್
ಪ್ರಸ್ತ ಆಗಿ ಸತ್ರೆ ಮಾತ್ರ ವೈದವ್ಯ ಇರುವುದು ಎನ್ನುವುದರಿಂದ ವಿವಾಹದ ಆತ್ಯಂತಿಕವಾದಂತಹ ಶಾಸ್ತ್ರ ಪ್ರಸ್ಥದಲ್ಲಿ ನಿಲ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ಅವಳನ್ನು ಮಾಂಗಲ್ಯ ಬಂಧನ ಮಾಡಿದ್ರೆ ಪ್ರಸ್ತ ಆಗದೇ ಇದ್ರೆ ವಿವಾಹದ ಸಂಸ್ಕಾರ ಕೊನೆ ಆಗುವುದಿಲ್ಲ.
ಹ್ಮ್ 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 ಹ್ಮ್
ಪ್ರಸ್ತ ಆಗಲಿಕ್ಕೆ ಬ್ರಹ್ಮಚಾರಿಗೆ ಅವಕಾಶ ಇಲ್ಲ. ಅದೊಂದು ಅರ್ಥದಲ್ಲಿ ಆಗುದಿಲ್ಲ ಗುರುಗಳೇ ಶಾಸ್ತ್ರ.
ಅದಕ್ಕೋಸ್ಕರ ಆ ಶಾಸ್ತ್ರವನ್ನ ಬದಿಗಿರಿಸಿ ಈಗ ಹೇಳುವುದೇನು ಗೊತ್ತುಂಟ? ಅರರೆ ಪಿಡಿ ಪಿಡಿ ಧನುವ, ನಾ ಪರಶುವನ್ನು ಹಿಡಿದು ಬಂದಿದ್ದೇನೆ, ಗುರುವಿನ ಮೇಲೆ ಕೈ ಮಾಡ್ತೀಯ ನೀನು?
ಆ
ಹೆಣ್ಣಿನ ಕಣ್ಣೀರಿನ ಒಂದು ದೋಷ, ಗುರುವಾಕ್ಯದ ಉಲ್ಲಂಘನೆ ಮತ್ತೊಂದು ದೋಷ.
ಆ ಆ
ಆಯುಧ ಹಿಡಿದು ಗುರುವಿನ ಮೇಲೆ ಅಂಬನ್ನ ಪ್ರಯೋಗ ಮಾಡಿದ್ರೆ ಗುರುವಿಗೆ ಹೊಡೆದ ಮತ್ತೊಂದು ದೋಷ.
ಆ ಆ
ಇಷ್ಟು ಬಾಧಿಸ್ತದೆ. ಮನಸ್ಸಿದ್ದರೆ ಯುದ್ಧ ಮಾಡು ನೋಡುವ.
ಗುರುವೆ ನಿನ್ನೋಳು ಸಮರಗೈವೇನು,
ಗುರುವೇ ನಿನ್ನೋಳು.
ಸಮರಗೈವೆನು ಸಮರಗೈವೆನು ಹರಸುವುದು ಜಯವಾಗುವಂದದಿ, ಹರಸುವುದು ಜಯವಾಗುವಂದದಿ ಪರಮ ಕರುಣಾ ಸಿಂಧು ಎನ್ನುತ್ತ ಚರಣ ಕೆಳಗೆ. ಆ, ಆ,
ಗುರುವರೋ,
ಭೀಷ್ಮ,
ನೀವು ಹೇಳಿದ್ದನ್ನೆಲ್ಲ ಕೇಳುವುದಿಲ್ಲ ಅಂತ ನನಗೆ ಹಠ ಇಲ್ಲ.
ಹ್ಮ್
ನೀವು ಹೇಳಿದ್ದನ್ನು ನಾ ಕೇಳಬಲ್ಲವ.
ಹೇಳ್ತೀಯ? ಹಾಗಾದ್ರೆ ಮದುವೆ ಆಗ್ತೀಯ ಅಂತ ಆಯ್ತು.
ಕೆಲವನ್ನು ಅನುಷ್ಠಾನ ಮಾಡಲಿಕ್ಕೆ ಆಗೋದಿಲ್ಲ, ಕೆಲವನ್ನು ಆಚರಿಸಲಿಕ್ಕೆ ಬರುವುದಿಲ್ಲ, ಕೆಲವನ್ನು ತಿರಸ್ಕರಿಸಲಿಕ್ಕೆ ಬರುವುದಿಲ್ಲ.
ಹಾ ಹ್ಮ್ ತಿರಸ್ಕರಿಸುವುದಿಲ್ಲ ಅಂತಾದ್ರೂ ಮದುವೆ ಆಗು, ಬಾಸಿಂಗ ಕಟ್ಟಿಕೊಂಡು ಬಾ.
ಗುರುವರ, ನನ್ನ ತಲೆಯಲ್ಲಿ ಬಾಸಿಂಗ ನಿಲ್ಲುವುದಿಲ್ಲ.
ಓ, ನಾನು ನಿಲ್ಲಿಸ್ತೇನೆ, ಬಾ ನೀನು.
ಅದು ನಿಲ್ಲಿಸಿದ್ರೆ ಮದುವೆ ನಾನೇ ಆಗಬೇಡುವ?
ದಶರಥನ ತಲೆಯಲ್ಲಿ ತುಂಬಾ ಸಾರಿ ನಿಲ್ಲಿಸಿದ್ದೇನೆ ಬಾಸಿಂಗ.
ಹೌದೌದು, ಹಾಗಾದ ಕಾರಣ ಮುನ್ನೂರಾಗಿದೆ.
ಹೌದು, ನಿನಗೆ ಒಂದು ನಿಲ್ಲಿಸ್ತೇನೆ ಬಾ.
ಆ ಕಾರಣದಿಂದ ತಂದೆಯ ಸಮಸ್ಯೆಯನ್ನು ಕೊಂಡು ರಾಮದೇವರು ಪ್ರತಿಜ್ಞೆ ಮಾಡಿದ, ಏಕಪತ್ನಿ ವೃತ್ತಾಸ್ತ, ಇಲ್ಲದೆ ದಶರಥನ ಸ್ಥಿತಿ ಆಗ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹೌದಾ? ನನ್ನ ತಂದೆಯವರು ಇನ್ನೊಂದನ್ನು ಬಯಸಿ ನನ್ನ ತಾಯಿಯ ನಿರ್ಗಮನದಲ್ಲಿ ಮತ್ತೊಂದು ಮದುವೆ ಆಗಬೇಕು ಅಂತ ಕಂಡು ನಾ ಬ್ರಹ್ಮಚಾರಿಯಾದೆ.
ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲ ನಮಗೆ ತಂದೆಯವರೆಲ್ಲ ಆದರ್ಶ, ನಮಗೆ ರಾಮದೇವರಿಗೆ ನಮಗೆಲ್ಲ ಅದೇ ಆದರ್ಶ.
ಈಗ ನನ್ನ ಮಾತನ್ನ ಕೇಳ್ತಿ ಅಂತ ಹೇಳಿದವ ಮದುವೆ ಆಗುವುದಕ್ಕೆ ಸಿದ್ಧನಾಗಬೇಕಲ್ಲ.
ಹೌದು, ಬ್ರಾಹ್ಮಣ ಕ್ಷತ್ರ ಬಂಧುವಾದ್ರೆ ಆಯುಧವನ್ನು ಹಿಡಿಬಹುದು ಅಂತ ತಮ್ಮ ಉಪದೇಶ.
ಹಾ ಹೌದು.
ಅಕೃತವರ್ಣನತ್ರೇ ತಾವು ಹೇಳಿ ಕಳುಹಿಸಿದ್ರಿ, ಅಂಬೆಯನ್ನು ಮದುವೆಯಾಗುವುದಕ್ಕೆ ಬಾಸಿಂಗ ಕಟ್ಟಿಕೊಂಡು ಬರಬೇಕು.
ಹ್ಮ್ ಹಾ ಏನಂತ?
ಆಗ ನಾನು ಹೇಳಿದೆ, ಆಕಾಶ ಕಳಚಿ ಬೀಳಲಿ, ಸಾಗರ ಒಣಗಿ ಹೋಗಲಿ, ಭೂಮಿ ಹೊರಳಿ ಹೋಗಲಿ, ನಾನು ಅಂಬೆಯನ್ನು ಮದುವೆಯಾಗುವ ಪ್ರಶ್ನೆ ಇಲ್ಲ.
ಹ್ಮ್ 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 ಹಾ
ಹೇಳಿದ ಮೇಲೆ ಅಕೃತವರ್ಣ ಹೇಳಿದ, ಹಾಗಾದ್ರೆ ಶಸ್ತ್ರದಲ್ಲಿ ಶಾಸ್ತ್ರವನ್ನು ಸೀಳುತ್ತೇನೆ ಅಂತ ಹೇಳಿದ್ದಾರೆ, ಶಸ್ತ್ರಪಾಣಿಯಾಗಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇದಮಿತ್ತಮ್ಮಂತ ತೀರ್ಮಾನ ನೀವು ಅಲ್ಲಿಯೂ ಕೊಡ್ಲಿಲ್ಲ.
ಹ್ಮ್
ಹಾಗಾದ್ರೆ ನನ್ನ ವಿವೇಚನೆಗೆ ತಾವು ಬಿಟ್ಟಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಆ ಕಾರಣದಿಂದ ಆಮೇಲೆ ಹೇಳಿದಂತಹ ನಿಮ್ಮ ವಾಕ್ಯ ಕ್ಷತ್ರಕ್ಕೆ ಭೂಷಣ ಅಂತ ತಿಳಿದು ಬಂದಿದ್ದೇನೆ.
ಹ್ಮ್ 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 ಹ್ಮ್
ಆದ್ರೆ ಗುರುಗಳು ಬರುವಾಗ ಅಥವಾ ದೇವರಿಗೆ ನಾವು ಹೇಳಲಿಕ್ಕುಂಟು, ಉಷ್ಣೋದಕಂ ಸಮರ್ಪಯಾಮಿ, ಉದ್ಧರಣೆಯನ್ನು ಆರತಿಗೆ ಹಿಡಿಯುವುದು, ಹಾಕುವುದು.
ಹ್ಮ್ ಹ್ಮ್ ಹ್ಮ್
ಆರತಿ ಅದು ನೀರು ಬಿಸಿಯಾಗುವುದಿಲ್ಲ, ಶಾಸ್ತ್ರ ಅದು.
ಹ್ಮ್ ಹ್ಮ್
ಹೂ ಇಲ್ಲ ಅಂತಾದ್ರೆ ಅಕ್ಷತೆಯನ್ನೇ ಬಿಸಾಡುವಂತಹದ್ದು ಮಾತ್ರ ಅಲ್ಲ, ಸಂಪೂರ್ಣ ಫಲಾವಾಪ್ತಿರಸ್ತು, ಎಲ್ಲಾ ಫಲವನ್ನು ನನಗೆ ಕೊಡಬೇಕು, ಕಿಂಚಿತ್ತು ದೇವರಿಗೆ ಕೊಡುವುದು.
ಹ್ಮ್ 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 ಹ್ಮ್
ಪಾದ ಪೂಜೆ ಅಂತ ಹೆಸರು. ನಾನು ಪ್ರಸ್ತಾಪನೆ ಹೇಳಿದೆ, ಪಾದ ಅಂದ್ರೆ ನಾಲ್ಕನೇ ಒಂದು ಅಂತ ಅರ್ಥ.
ಹ್ಮ್ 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 ಹ್ಮ್
ದೇವರಿಗೆ ನಾಲ್ಕನೇ ಒಂದು ಕೊಟ್ರೆ ನಾಲ್ಕನೇ ಮೂರು ಸೇರಿಸಿ ದೇವರು ಪೂರ್ಣ ಮಾಡಿ ಕೊಡ್ತಾನಂತೆ. ಹಾಗೆಂತ ಸಮರ್ಪಣೆಯಿಂದ ದೇವರಿಗೆ ಸಮರ್ಪಿಸಬೇಕಂತೆ.
ಹ್ಮ್ ಹಾ
ಅದಕ್ಕೆ ಬೇಕಾಗಿ ಗುರುವೇ ನಿಮ್ಮಳು ಸಮರಗೈಯುವೆ.
ಯುದ್ಧ ಮಾಡ್ತೀಯ?
ಧರ್ಮದ ಪ್ರತಿಮೂರ್ತಿ ನೀವಲ್ವ.
ಹಾ
ನಮಗೆ ಪ್ರಮಾಣ ವಾಕ್ಯ ಯಾವುದು ಅಂತ ಕೇಳಿದ್ರೆ ವರ್ತಮಾನ ಕಾಲದಲ್ಲಿ ಆಡುವುದಕ್ಕೆ ಸತ್ಯ, ಅನುಷ್ಠಾನಕ್ಕೆ ಧರ್ಮ, ಆರಾಧನೆಗೆ ದೇವರು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಹಾಗಾರಣ ಆಡುವುದಕ್ಕೆ ಯಾವುದು ಸತ್ಯ ಸಂಕಲ್ಪ, ಅನುಷ್ಠಾನ ಧರ್ಮ.
ಹಾ ಹ್ಮ್
ದೇವರು ಯಾರು ನಮಗೆ ಪ್ರಮಾಣ ಅಂತ ಕೇಳಿದ್ರೆ ನೀವು ಸತ್ಯ, ಧರ್ಮ, ನ್ಯಾಯ, ನೀತಿಗೆ ಪ್ರಮಾಣ ಸ್ವರೂಪರಾಗಿರುವಂತದ್ದು ನೀವಲ್ಲದೆ ಮತ್ತೊಬ್ಬರಲ್ಲ.
ಹ್ಮ್ ಹಾ
ನಿಮ್ಮಳು ಸಮರಗೈಯುವೆ ಅಂತ ಹೇಳುವಾಗ ನಾವು ದೇವರಿಗೆ ಎಸೆಯುವಾಗ ಎಲ್ಲವನ್ನು ಪಂಚಗವ್ಯವನ್ನು ಪ್ರೋಕ್ಷಣೆ ಮಾಡಿ ಮಡಿಯಿಂದ ದೇವರಿಗೆ ಕೊಡಬೇಕಂತೆ.
ಹ್ಮ್ ಹ್ಮ್ ಹಾ ಕೊಡ್ಬೇಕು.
ಅದು ಮಡಿಯಾಗಬೇಕು ಅಂತಾದ್ರೆ ಧನುರು ವೇದ ಅಂತ ಹೆಸರು.
ಹ್ಮ್ ಹ್ಮ್ ಹ್ಮ್
ತಾವು ವೇದ ಪುರುಷ ಅಂತ ನನಗೆ ಗೊತ್ತುಂಟು ಅವತಾರ ಧರ್ಮದಲ್ಲಿ.
ಹ್ಮ್ ಹ್ಮ್
ಅಂತಹ ಧನುಸ್ಸಿಗೆ ಅಧಿಷ್ಠಾತ್ರ ಯಾರು ಅಂತ ಕೇಳಿ ಸುಧನ್ವ ನಾಮಕದಂತಹ ಶಿವ.
ಹ್ಮ್
ಆ ಶಿವದೇವರಲ್ಲಿ ನೇರ ನಿಮಗೆ ಪಟ್ಟಿಯಾದದ್ದು, ನಿಮ್ಮಿಂದ ನನಗೆ ಆ ನೇರ ಪಟ್ಟಿಯಾದಂತಹ ನಿಮ್ಮ ಕಾಲಬುಡದಲ್ಲಿ ಈ ಧನುರ್ವೇದದ ಒಂದು ಪ್ರತೀಕವನ್ನು ಇಟ್ಟು ನೀವು ನನಗೆ ಅಂತ ವ್ಯಷ್ಟಿಯಾಗಿ ಅಲ್ಲ, ನಾನು ಆಗಲೇ ಹೇಳಿದ್ದೇನೆ, ಎತ್ತಲೆನಿಸಿದೆ ಭೀಷ್ಮ ಅಂತ.
ಹೌದು. ಹ್ಮ್ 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 ಹಾ ಹ್ಮ್
ನನ್ನಲ್ಲಿರುವ ಪ್ರತಿಯೊಂದು ಸಮಷ್ಟಿ ದೃಷ್ಟಿ, ಈ ಸಮಷ್ಟಿ ದೃಷ್ಟಿಯಿಂದ ನನ್ನಲ್ಲಿ ಧರ್ಮ ಉಂಟು, ಆ ಧರ್ಮಕ್ಕೆ ಜಯವಾಗ್ತದೆ ಅಂತ ನಿಮ್ಮ ವಿವೇಕ ಜಾಗೃತವಾದ್ರೆ ಆ ಧರ್ಮಕ್ಕೆ ಜಯವಾಗಲಿ ಅಂತ ನೀವು ಹರಕೆ ಹೊತ್ತು ಆಶೀರ್ವಾದ ಮಾಡಿ ಈ ಧನುಸ್ಸನ್ನು ಎತ್ತಿ ಕೊಟ್ರೆ ನಿಮಗೆ ಹೊಡಿಲಿಕ್ಕೆ ನನಗೆ ದಕ್ಷಿಣೆ ಇಲ್ಲ.
ಹ್ಮ್ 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 ಹಾ ಬದುಕಿದೆ ನೀನು ನೋಡು. ಇದೊಂದು ಕೆಲಸ ನೀ ಮಾಡದೇ ಇದ್ದರೆ ಇಷ್ಟೊತ್ತಿಗೆ ಶಾಪ ಕೊಟ್ಟು ಸುಟ್ಟು ಬಿಡ್ತಾ ಇದ್ದೆ ನಿನ್ನನ್ನು.
ಹಾ ಹಾಕೊಳ್ಳಿ, ನಿಮ್ಮ ಶಿಷ್ಯವಲ್ಲ, ಇಷ್ಟು ಮಾಡ ಮಾಡಿದ್ರೆ ನಾನು ನಡೀತದೆ ಅಂತ ನನಗೆ ಗೊತ್ತುಂಟು.
ಆ ಅದು ಗೊತ್ತಾಗಿದೆ.
ಹಾ ಹ್ಮ್
ಆಗಲಿ, ನೀನು ಹೇಳಿದ ಹಾಗೆ ಯುದ್ಧಕ್ಕೆ ಸಿದ್ಧನಾಗುವುದಕ್ಕೆ ಧನುಸ್ಸನ್ನ ನಿನ್ನ ಕೈ ಮೇಲೆ ಇಡುವುದರ ಮುಖೇನ ನಿನಗೆ ಜಯವಾಗಲಿ ಎನ್ನುವ ಹಾಗೆ ಆಶೀರ್ವಾದವಲ್ಲ, ಅಂಬಾ ಪ್ರಕರಣದಲ್ಲಿ ಗುರು ಶಿಷ್ಯರ ಯುದ್ಧದಲ್ಲಿ ಧರ್ಮ ಎಲ್ಲುಂಟು ಆ ಧರ್ಮಕ್ಕೆ ಜಯವಾಗಲಿ.
ಹಾ ಹಾ ಮತ್ತೆ ಹಾ ನಮೋ ನಮಃ.
ನೋಡುವ. ಆ
ಪಿಂದಕ್ಕಿಪ್ಪತ್ತೊಂದು ಬಾರಿ ಪಿಂದಕ್ಕಿಪ್ಪತ್ತೊಂದು ಬಾರಿ ಬಂದ ಸ್ವಾಮಿ ಗುಣವ ರಾಮ ರಾಮ ಎಂದು ತಿಳಿಯದೀಗ ನನಗೆ ಮುಂದೆ ಭಾಪುದೆ.
ಭೀಷ್ಮ ಕ್ಷಾತ್ರಿಯ ಪಂಥಾಹ್ವಾನವನ್ನ ಸ್ವೀಕಾರ ಮಾಡಿ ಮಲೆತು ನಿಂತ ಮಂಡಲಾಧಿಪರ ಮಂಡೆಯನ್ನ ಕತ್ತರಿಸಿ ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆಯನ್ನ ಮಾಡುವುದರ ಮುಖೇನ ಇದೇ ಕುರುಕ್ಷೇತ್ರದಲ್ಲಿ ಪಿತೃಗಳಿಗೆ ತರ್ಪಣವನ್ನ ಕೊಟ್ಟು ಸಮಂತಕ ಪಂಚಕ ಎನ್ನುವಂತ ಕ್ಷೇತ್ರ ನಿರ್ಮಾಣ ಮಾಡಿದ ಭಾರ್ಗವರಾಮನ ಮುಂದೆ ಯುದ್ಧ ಮಾಡುವುದಕ್ಕೆ ಒಬ್ಬ ಭೀಷ್ಮ ಅಲ್ಲ, ಹತ್ತು ಭೀಷ್ಮ ಬಂದರೂ ಸಾಧ್ಯವಾಗುವುದಿಲ್ಲ.
ಗುರುವರ. ಆ ಆ ಆ ಆ ಆ ಹ್ಮ್ ಆ ಹ್ಮ್ ಆ ಆ
ಹಿಂದೆ ಇವನನ್ನ ಗೆದ್ದವರು ಇಲ್ಲ, ನೆನಪಿರಲಿ.
ಅದು ಸತ್ಯಯುಗದಲ್ಲಿ ಅಲ್ವಾ ಹಿಂದೆ.
ಆ
ಜನಿಸಲಿಲ್ಲ ಭೀಷ್ಮ, ಜನಿಸಲಿಲ್ಲ ಭೀಷ್ಮನಾದ ಇನಿತು ಶೌರ್ಯವಿರಲು ಎಣೆಯ, ಇನಿತು ಶೌರ್ಯವಿರಲು ಎಣೆ.
ಜನಬಲಾಢ್ಯ ತೇಜ ಭಟರೆನಗೆ ಈರ್ವರೇ.
ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿದ್ದೇನೆ.
ಹ್ಮ್
ಒಂದು ಎರಡು ಸಲದ ತಿರುಗಾಟದಲ್ಲಿ ಆಗ್ಲಿಲ್ಲ ಅಲ್ವಾ?
ಹ್ಮ್ ಒಬ್ಬೊಬ್ಬರು ಹುಟ್ಕೊಳ್ತಾ ಇದ್ದಾರೆ.
ಇಪ್ಪತ್ತೊಂದು ಸಲ ಮಾಡ್ಬೇಕಾಯ್ತು ನೋಡಿ.
ಹುಟ್ಟುವವರನ್ನ ತಡೆಯಲಿಕ್ಕಾಗುದಿಲ್ಲ, ಹುಟ್ಟಿದ ಮೇಲೆ ಕಡಿಬೇಕಷ್ಟೇ.
ಗುರುವರ, ಆದರೂ ನಿಮಗೆ ಮದುವೆ ದಿಬ್ಬಣವನ್ನು ತಡೆಯುವಂತಹ ಒಂದು ರೋಷ ಜಾಗೃತ ಆಯ್ತಲ್ವಾ?
ಹಾ ಹಾ ಹೌದು.
ಶಿವಧನಸ್ಸು ಭಂಗವಾಯಿತು.
ಹ್ಮ್
ಮಹೇಂದ್ರಾಚಲದಲ್ಲಿ ತಾವಿದ್ರಿ, ಫಕ್ಕನೆ ಬಂದ್ರಿ, ದಶರಥ ಮೂರ್ಛೆ ಹೋದ.
ಹ್ಮ್ ಹೌದು. ಹ್ಮ್
ನಿಮ್ಮ ಹತ್ರ ಕೇಳುದು ಗುರುಗಳೇ, ಆ ಮದುವೆ ದಿಬ್ಬಣ ಹೋಗಿ ಒಂದು ಸಮ್ಮಾನದ ಊಟ ಮಾಡಿ ಮತ್ತೆ ಕೇಳಲಿಕ್ಕಾಗುದಿಲ್ವಾ?
ಹ್ಮ್ ಯಾಕೆ?
ಆ ದಿಬ್ಬಣದ ಎದುರು ಬಂದು ಎಲ್ಲ ಮುದುಕರನ್ನೆಲ್ಲ ಬೀಳಿಸುದ ಮದುವೆ ಇದರಲ್ಲಿ?
ನಾವು ಬಿಸಿ ಇದ್ದಾಗಲೇ ತಣ್ಣಗಾಗಿಸುವುದು, ತಣ್ಣಗಾದ ಮೇಲೆ ಮತ್ತೆ ತಣ್ಣಗಾಗಿಸುವುದು ಎಂತದ್ದು?
ಅಂಬಾ ಪ್ರಕರಣದಲ್ಲಿ ಆದ ಹಾಗೆ ನಿಮ್ಮದೇ ಕ್ರಮ, ಬಿಸಿ ಇರುವಾಗಲೇ ಬಗ್ಗಿಸಬೇಕು.
ಹಾ ಹ್ಮ್ ಹ್ಮ್
ಹೌದೌದು, ನಿಮಿಗಾಗುವಾಗ ಸೀತಾ ಕಲ್ಯಾಣದಲ್ಲಿ ಹೋದ್ರೆ ತಪ್ಪಲ್ಲ, ಸರಿ ಅದು.
ಹ್ಮ್ ಹ್ಮ್
ಒಂದು ಒಂದು ತಿಂಗಳು ಕಳೆದು ಹೋಗುದು. ಹೌದಾ ರಾಮ, ಅದು ಶಿವಧನುಸ್ಸು ಮುರಿದದ್ದು ಸರಿಯೋ ಅಂತ ಕೇಳುದು.
ಹ್ಮ್ ಸೀತಾ ಕಲ್ಯಾಣಕ್ಕೆ ಹೋಗಿ ನಾ ಕಲ್ಯಾಣ ಹಾಳು ಮಾಡ್ಲಿಲ್ಲ,
ಹೌದಾ? ದಿಬ್ಬಣ ಹೋಗುವಾಗ ಬಂದದ್ದು ನೀವು, ಮರು ದಿಬ್ಬಣ ಹೋಗುವಾಗ.
ಮುಗಿಸಿ ಬರುವಾಗ ತಡೆದದ್ದಲ್ವಾ? ಹಾ
ಹೌದು, ಅದೇ ಹೇಳುದನ, ಅತ್ತೆ ಸಮ್ಮಾನ ಕಳೀಲಿಲ್ಲ, ಅದರ ಮೊದಲೇ ನೀವು ಹೋಗಿ ಆಗಿದೆ.
ಹ್ಮ್ ಏನು?
ಗುರುಗಳೇ ಹೋಗ್ಲಿ, ನಿಮ್ಮ ಪುಣ್ಯವನ್ನು ದಾರೆ ಎರೆದ್ರ ರಾಮದೇವರಿಗೆ?
ಹ್ಮ್ ಹ್ಮ್ ಹೌದು ಹೌದು,
ಆಮೇಲೆ ನೀವು ಕ್ಷತ್ರಿಯರಿಗೆ ವಿದ್ಯಾಭ್ಯಾಸ ಹೇಳುವುದಿಲ್ಲ ಹೇಳಿದ್ರ, ನನಗೆ ಯಾಕೆ ವಿದ್ಯಾಭ್ಯಾಸ ಕೊಟ್ರಿ?
ಹೇಳಿದ್ದೇನೆ. ನೀನು ಸಾಮಾನ್ಯ ಕ್ಷತ್ರಿಯನೇ ಹೌದಾದ್ರೆ ನಿನಗೆ ವಿದ್ಯಾಭ್ಯಾಸ ಆಗುವುದಿಲ್ಲ ಆಗಿತ್ತು. ಅಮರವಾಹಿನಿಯ ಪುತ್ರ ನೀನಾದದ್ದರಿಂದ, ಗಂಗಾಮಾತೆಯ ಬಂದು ತನ್ನಲ್ಲಿ ಬೇಡಿದ್ದರಿಂದ ಅವಳಿಗೋಸ್ಕರ ನಿನಗೆ ವಿದ್ಯೆಯನ್ನ ಧಾರೆ ಎರೆದು ಅಂದು ಕಂಡ ರಾಮನನ್ನ ಇಂದು ಕಾಣ್ತೇನೆ ಎನ್ನುವ ಹಾಗೆ ನಾ ಯೋಚನೆ ಮಾಡಿದ್ದು.
ಹಾಗಾದ್ರೆ ನಿಮ್ಮ ದೃಷ್ಟಿ, ದೃಷ್ಟಿಕೋನ, ನಿಮ್ಮ ಕಾಣಿಕೆ ತಪ್ಪಿತ ನನ್ನಲ್ಲಿ ಅಂತ ಪ್ರಶ್ನೆ ಬರುತ್ತದೆ.
ಹ್ಮ್ ಆ
ನೀವೇ ಇವ ಅಭಿನವ ರಾಮ ಅಂತ ತಿಳ್ಕೊಂಡವರು ಒಂದು.
ಹ್ಮ್
ಸೂರ್ಯವಂಶದಲ್ಲಿ ಆದಂತಹ ಸಗರಾದಿಗಳ ಪಾಪ ಏನುಂಟು ಅದನ್ನು ತೊಳಲಿಕ್ಕೆ ಭಗೀರಥ ಗಂಗೆಯನ್ನು ಅವತರಣಿಸಿದ.
ಆ ಹ್ಮ್ ಹ್ಮ್
ಆವಾಗ ವ್ಯೋಮಕೋಶನಾಗಿ ಶಿವ ಅದನ್ನು ತಡೆದ.
ಹ್ಮ್
ಶಿವ ಇಲ್ಲದೆ ಗಂಗೆ ಬರಲಿಲ್ಲ, ಗಂಗೆ ಹರಿಲಿಲ್ಲ.
ಹೌದು.
ಈಗಲೂ ಶಿವನಿಂದ ಉಪದಿಷ್ಟವಾದಂತಹ ಧನುರ್ವೇದವೆಂಬಂತಹ ಗಂಗೆಯಲ್ಲಿ ನಾನೊಬ್ಬ ಸಗರಪುತ್ರರಾಗಿ ಎಲ್ಲಿಯೋ ನನ್ನಲ್ಲಿ ಕೊಳೆ ಉಂಟು ಅಂತಾರೆ ತೊಳ್ಕೊಳ್ಳುವುದಕ್ಕೆ ನಾನು ಸಿದ್ಧನಾದವ.
ಆ ಹ್ಮ್
ಇಲ್ಲಿ ಜನಿಸಲಿಲ್ಲ ಭೀಷ್ಮ.
ಆ ಹ್ಮ್
ಆ ಭೀಕರತೆಯ ಆ ಭೀಷ್ಮತ್ವ ಏನುಂಟು ನಿಮ್ಮ ತಿರುಗಾಟದ ಮೊದಲು ಅದು ಹುಟ್ಟಲಿಲ್ಲ.
ಆ ಹ್ಮ್ ಹ್ಮ್ ಏನು?
ಒಂದು. ಇನ್ನೂ ಒಂದು ಹೇಳ್ತೇನೆ, ನಾನೆಲ್ಲಿಯಾದರೂ ಈ ಪ್ರಪಂಚದ ಬೆಳಕನ್ನು ಅದಕ್ಕಿಂತ ಮೊದಲೇ ಕಾಣುತ್ತಿದ್ರೆ ಗುರುಗಳೇ ನಿಮ್ಮ ತಿರುಗಾಟ ನಡೀತಿತ್ತ?
ಹ್ಮ್ ಓ ಆ
ತಿರುಗಾಟ ನಡೀಲಿಕ್ಕೆ ಅವಕಾಶವೇ ಇಲ್ಲ.
ಹ್ಮ್
ಇಷ್ಟೂ ಮಂದಿ ಸಾಮಂತರನ್ನು ಒಂದು ಆಜ್ಞಾಶಕ್ತಿಯಿಂದ ಕಾಶಿಯಲ್ಲಿ ಧನಸ್ಸು ಕೆಳಗಾಕುವಾಗೆ ಮಾಡ್ಲಿಲ್ವ?
ಹ್ಮ್ ಹ್ಮ್ ಮಾಡಿದ್ದೀಯ.
ಕೇವಲ ನಾನು ಹಸ್ತಿನಾವತಿಯಲ್ಲಿ ನಿಂತು ಗರ್ಜಿಸಿದ್ರೆ ನಿಮ್ಮ ಇಪ್ಪತ್ತೊಂದು ತಿರುಗಾಟದ ಕ್ಷತ್ರಿಯರು ನಿಂತಲ್ಲೇ ಅಥವಾ ಅಂತಃಪುರದಲ್ಲೇ ಧನುಸ್ಸನ್ನು ಕೆಳಗಾಕುವಾಗ ಆಜ್ಞಾಶಕ್ತಿಯಿಂದ ನಿಮ್ಮ ಆಶೀರ್ವಾದದಿಂದ ನಾ ಮಾಡ್ತಿದ್ದೆ.
ಹಾ ಹ್ಮ್ ಹ್ಮ್ ಹ್ಮ್
ನಾ ಹುಟ್ಟದೇ ಇದ್ದ ಕಾರಣ ನೀವು ಮಾಡಬೇಕಾಯಿತು.
ಹ್ಮ್
ಇನ್ನು ಮುಂದೆ ನೀವು ಇನ್ನೊಂದು ತಿರುಗಾಟ ಮಾಡಬೇಕು ಅಂತ ಇಲ್ಲ ಗುರುಗಳೇ.
ನನ್ನ ತಿರುಗಾಟ ನಿಲ್ಲಿಸ್ತೀಯ ನೀನು?
ಇಲ್ಲಪ್ಪ, ನನ್ನಲ್ಲಿ ನೀವು ಅದನ್ನು ನಿಕ್ಷೇಪಗೊಳಿಸಿ.
ಹಾ
ಹೇಗೆ ರಾಮದೇವರಿಗೆ ನಿಮ್ಮ ಆಶೀರ್ವಾದ ಮತ್ತು ಪುಣ್ಯವನ್ನು ಕೊಟ್ಟರ, ನಿಮ್ಮಲ್ಲಿರುವ ಉಳಿದ ಪುಣ್ಯವನ್ನು ನನ್ನ ನೆತ್ತಿಯಲ್ಲಿ ಇಳಿಸಿ ನೀವು ಈ ಭೂಮಿಯಲ್ಲಿ ನಾ ಬದುಕಿರುವವರೆಗೆ ಒಂದು ಧರ್ಮ, ಧಾರ್ಮಿಕ ಅಪಚಾರ ಆಗದಂತೆ ನೋಡಿಕೊಳ್ತೇನೆ.
ಹಾ ಹ್ಮ್ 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 ಹ್ಮ್
ಒಬ್ಬ ಧರ್ಮಾತ್ಮ ಧರ್ಮಮೂರ್ತಿ ಸಿಂಹಾಸನಕ್ಕೆ ಏರುವಲ್ಲಿವರೆಗೆ ನಾನು ಸಂರಕ್ಷಕನಾಗಿರ್ತೇನೆ.
ಹ್ಮ್ ಹ್ಮ್
ಇದು ನನ್ನ ವಚನಬದ್ಧತೆ.
ಅಭಿನವ ರಾಮ ನೀನಾದರೆ, ಅಕಳಂಕ ಚರಿತ ನೀನಾದರೆ ನನ್ನ ಪುಣ್ಯ ನಿನಗೆ ಸೇರುವುದು.
ಓಹೋ,
ಚಿನ್ಮಯಾತ್ಮಕ ಕೇಳು ಕಲಗ ಬೇಡಲು ಈಗ ನಿನಗೆ ಸೋಲುವನಲ್ಲ ಭೀಷ್ಮ ಎಂದಾಗಲಂಬರವಾಣಿ ಬೋರ್ಬೊಲೆಯಲು ಕುಂದಿ ಮೌನವ ತಾಳಿ ರಾಮ.
ವಾ ಭೀಷ್ಮ,
ಪರಮ ಶಿಷ್ಯನೆ ನಿನ್ನ ದುರಗಾನು ಮೆಚ್ಚಿದೆ, ತೆರಳುವೆ ನಿನಗೆ ನಾ ಸೋತೆ. ಹೊರಡು ಹಿಂದಕ್ಕೆ ನಿನ್ನ ಮನ ಬಂದ ತೆರದೊಳಗಿರು ಪೋಪೆನೆನ್ನುತ್ತ ರಾಮ.
ಆ ಭೀಷ್ಮ ನಿಲ್ಲು ನಿಲ್ಲು.
ಹೌದು, ಚಿನ್ಮಯಾತ್ಮಕ ಅದು ನಿಮಗೆ, ನನಗಲ್ಲ.
ಕೇಳಿದೀಯ? ಹಾ, ನನ್ನನ್ನು ಹೇಳಿದ್ದು ನಿನಗೆ ಸೋಲುವನಲ್ಲ ಭೀಷ್ಮ.
ನಾ ಮರ್ಮಯ. ಆ
ಭೀಷ್ಮ ನೀ ಗುರುವಿನ ಮೇಲೆ ಕೈ ಮಾಡಬೇಡ ಎನ್ನುವ ಹಾಗೆ ಅಂಬರವಾಣಿ ಆಯಿತು.
ಹೌದು. ಹ್ಮ್ ಹ್ಮ್
ಇದೇ ವಾಣಿ ಅಲ್ವ ನಿನ್ನನ್ನು ಭೀಷ್ಮ ಎನ್ನುವ ಹಾಗೆ ಕೂಗಾಡಿದ್ದು ಅಲ್ವಾ?
ಇದೇ ವಾಣಿ ಹೇಳಿದ್ದು
ಅವರೇ ಇಂದು ಎಚ್ಚರಿಸ್ತಾ ಇದ್ದಾರೆ ಅಂತ ಆದ್ರೆ ಕಾರಣ ಏನು?
ಆ ಹ್ಮ್
ಅಂಬಾ ಪ್ರಕರಣದಲ್ಲಿ ನೀನು ಚಿನ್ನದಂತೆ ಪರಿಶುದ್ಧನಾದವನು ಎನ್ನುವುದೇ ಸತ್ಯ.
ಆ ಪವಿತ್ರಾತ್ಮೆಯಾದಂತಹ ನನ್ನ ತಾಯಿ ಬಂದು ಸಾರಥ್ಯ ಮಾಡುವಾಗಲೇ ಗೊತ್ತಾಯಿತು ನಾನು ಪಾಪದ ಕೆಲಸ ಮಾಡಲಿಲ್ಲ ಅಂತ.
ಹ್ಮ್ ಇಪ್ಪತ್ತ ಮೂರು ದಿವಸದ ಹೋರಾಟದಲ್ಲಿ ನೀ ಕೆಳಗೆ ಬಿದ್ದಾಗ ಒಮ್ಮೆಲೆ ಕುರುಕ್ಷೇತ್ರದಿಂದ ನೀ ಎತ್ತ ಹೋದೆ ಎನ್ನುವುದೇ ಗೊತ್ತಾಗಲಿಲ್ಲ.
ಆ ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀ ಬಂದದ್ದು ಗಂಗಾಮಾತೆಯ ಸಾರಥ್ಯವೂ ಹೌದು, ಗಣಪತಿಯೂ ಬಂದದ್ದು ಹೌದು, ಸ್ಮರಿಸಿದ್ದು ಹೌದು.
ಹೌದು. ಆ ಆ
ಆದರೆ ಆಮೇಲಿನ ಯುದ್ಧದಲ್ಲಿ ನಾ ಬಾಣವನ್ನು ಪ್ರಯೋಗ ಮಾಡುವ ಆ ಕಾಲಕ್ಕೆ ನಿನಗೂ ಗೊತ್ತಿಲ್ಲದೆ ಇದ್ದ ಹಾಗೆ ನಿನ್ನ ಕೈಯಿಂದ ಒಂದು ಪ್ರಸ್ವಾಪನ ಎನ್ನುವಂತ ಶರ ಹೊರಟಿತಲ್ಲ.
ಆ ಆ ಆ ಅಯ್ಯೋ, ನಿನ್ನೆ ರಾತ್ರಿ ಅಷ್ಟವಸುಗಳು ನನಗೆ ಉಪದೇಶ ಮಾಡಿದರು.
ಆ
ಅವರು ಪುಣ್ಯಾತ್ಮರಾಗಿ ಹೋದವರು, ಶಾಪಗ್ರಸ್ತರಾದವರು.
ಹ್ಮ್
ವಸುಗಳು ಉಪದೇಶ ಮಾಡಿದ ಕಾರಣ ನನ್ನಲ್ಲಿ ಪುಣ್ಯ ಉಂಟು ಅಂತ ತಿಳ್ಕೊಳ್ಳ ತಿಳ್ಕೊಂಡೆ.
ಆ
ಇಲ್ಲರೆ ಪ್ರಸ್ವಾಪನ ಸಿದ್ಧಿಯೇ ಆಗುವುದಿಲ್ಲ.
ಹ್ಮ್
ಅದರ ಉಪಸಂಹಾರವನ್ನು ಹೇಳಿದರು.
ಹ್ಮ್
ನಾರದರು ಬರುವಾಗ ಹಿಂದೆ ತಕ್ಕೊಂಡೆ.
ಹಾ, ಖಂಡಿತವಾಗಿ ಇಬ್ಬರು ನಾರದರವರು ಬಂದು ಎಚ್ಚರಿಸಿದ್ದಾರೆ.
ಹೌದು. ಆ
ಆ ನಾರದರು ಇಬ್ಬರನ್ನ ಎಚ್ಚರಿಸಿದ ಪರಿಣಾಮವಾಗಿ ದುರವನ್ನ ನಾವು ನಿಲ್ಲಿಸಲೇಬೇಕು.
ಆ ಹ್ಮ್
ಹಾಗಾದ್ರೆ ಇಂಥದ್ದೊಂದು ಸಂದರ್ಭ ಯಾಕೆ ನಿರ್ಮಾಣವಾಯಿತು?
ತಾವು ಹೇಳಬೇಕು.
ನನ್ನ ಶಿಷ್ಯ ತಪ್ಪಿತಸ್ಥನಲ್ಲ ಎನ್ನುವುದು ನನಗೆ ಗೊತ್ತುಂಟು.
ಹ್ಮ್
ನನ್ನ ಶಿಷ್ಯ ತಪ್ಪು ಮಾಡುವನೇ ಹೌದಾದರೆ ಭೀಷ್ಮನಾಗುವುದಕ್ಕೆ ಸಾಧ್ಯವಿಲ್ಲ.
ಆ
ಇದು ಲೋಕಕ್ಕೆ ಗೊತ್ತಾಗಬೇಕು, ಇಡೀ ಋಷಿ ಮಂಡಲಕ್ಕೆ ಗೊತ್ತಾಗಬೇಕು ಎನ್ನುವ ಕಾರಣಕ್ಕಾಗಿ ಅಂದು ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಇಟ್ಟು ಎಲ್ಲರಿಗೆ ವಿಶ್ವಾಸ ಬರುವ ಹಾಗೆ ಮಾಡಿದ ಹೇಗೋ ಹಾಗೆಯೇ ಎಲ್ಲರ ಸಮ್ಮುಖದಲ್ಲಿ ಭೀಷ್ಮನೊಬ್ಬ ನಿರಪರಾಧಿ ಎನ್ನುವುದನ್ನು ತೋರಿಸುವುದಕ್ಕಾಗಿ ಕುರುಕ್ಷೇತ್ರವನ್ನ ವೇದಿಕೆಯನ್ನಾಗಿ ನಾ ಬಳಸಿಕೊಂಡೆ.
ಹ್ಮ್ ಆ ಓ ಹ್ಮ್ ಆ ಹ್ಮ್ ಓ
ಭೀಷ್ಮ, ಸೋತೆ ನಿನಗೆ ನಾನು.
ಗುರುಗಳೇ, ನೀವು ಸೋತಿದ್ದೀರಿ ಅಂದ್ರೆ ಮೈ ಅಂತ ಅಂತ ಅರ್ಥ ಅಲ್ಲ, ತಾವು ಮನಸ್ವಿ ಸೋತಿದ್ದೀರಿ.
ಹ ಹ ಮನಸ್ವೀ ನಿನಗೂ ನಿನ್ನ ಧರ್ಮಕ್ಕೂ ನಾ ಸೋತೆ.
ಹಾಗಾದ್ರೆ ಧರ್ಮ ಗೆದ್ದಿತು.
ಖಂಡಿತವಾಗಿ ಧರ್ಮ ಗೆದ್ದಿತು.
ಆ
ನಿನ್ನಲ್ಲಿ ಅಧರ್ಮ ಇಲ್ಲ.
ಹ್ಮ್
ಇನ್ನು ನಿನ್ನನ್ನು ಪ್ರಶ್ನಿಸುವುದಕ್ಕೆ ಯಾರೂ ಬರುವುದಿಲ್ಲ.
ಆ
ಇನ್ನು ನಿನ್ನ ಇಷ್ಟ ಬಂದಂತೆ ನೀ ನಡೆದುಕೊಳ್ಳಬಹುದು.
ಹ್ಮ್
ಆದರೊಂದು ಭೀಷ್ಮ,
ಗುರುಗಳೇ,
ನೀ ಪ್ರತ್ಯಕ್ಷ ಕಾರಣ ಅಲ್ಲದಿದ್ದರೂ ಅಂಬೆಯ ಮನಸ್ಸಿನಲ್ಲಿ ನೀನೇ ಕಾರಣ ಎನ್ನುವ ಕಣ್ಣೀರು ಹರಿಯುತ್ತಾ ಇದೆ.
ಆ ಹ್ಮ್
ಹೆಣ್ಣಿನ ಕಣ್ಣೀರಿನ ಶಾಪ ಯಾವತ್ತೂ ಯಾರನ್ನೂ ಬಿಡುವುದಿಲ್ಲ ಭೀಷ್ಮ.
ಆ
ಗಂಡಿಗೆ ಸೋಲದೇ ಇರುವವನು ನೀನು.
ಹ್ಮ್
ಹೆಣ್ಣಿನ ಮುಂಭಾಗದಲ್ಲಿ ಉತ್ತರಿಸುವುದಕ್ಕೂ ಮನ ಮಾಡದೇ ಇದ್ದವನು ನೀನು.
ಗುರುವರ,
ಓ
ಕಣ್ಣೀರು ಹಾಕಿ ಪ್ರತಿಜ್ಞೆ ಮಾಡಿ ಬೊಬ್ಬೆ ಹೊಡೆದು ಎರಡೆರಡು ಸಲದ ಹೋದವಳು ಅಂಬೆ.
ಹ್ಮ್ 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 ಹೌದು.
ಅಲ್ಲಿಂದ ತೊಡಗಿದ ಮೇಲೆ ಹುಲ್ಲ ಚಾಪೆಯಲ್ಲಿ ಮಲಗುವ ನನಗೆ ಮುಳ್ಳು ಚುಚ್ಚಿದ ಅನುಭವ ಆಗಲಿಕ್ಕೆ ತೊಡಗಿದೆ.
ಹಾ ಹ್ಮ್ ಹೌದಾ? ಹ್ಮ್ ಹಾ
ಹೌದೌದು. ಯಾವಾಗ ನೋವು ಸಹಿಸಲಿಕ್ಕೆ ಆಗುವುದಿಲ್ವೋ ಅಥವಾ ನೋವು ನೋವಲ್ಲ ಅಂತ ಆಗ್ತದೋ ಆವಾಗ ನಿರ್ಗಮಿಸುವ ಪ್ರಯತ್ನ ಮಾಡ್ತೇನೆ.
ಹ್ಮ್ ಹ್ಮ್ ಹೌದಾ? ಆಗಲಿ ಅಂತೆ, ನಿನ್ನ ಧರ್ಮವೇ ನಿನ್ನನ್ನು ಸಂರಕ್ಷಣೆ.
ಅರಮನೆಗೆ ಬಂದು ಪಾದಪೂಜೆ ಭಿಕ್ಷೆ.
ನೀ ಹೇಳಿದೆ ಎನ್ನುವ ಕಾರಣಕ್ಕಾಗಿ, ನಿನ್ನ ಆಸೆಯನ್ನು ಪೂರೈಸುವುದಕ್ಕಾಗಿ ಅರಮನೆಗೆ ನಾ ಬಂದು ನೀ ಕೊಟ್ಟದನ್ನು ಸ್ವೀಕರಿಸಿದರೆ ಏನಾಗ್ತದೆ ಹೇಳು?
ಹಾ ಹಾ
ಇವರೊಳಗೆ ಮೊದಲೇ ಒಪ್ಪಂದ ಆಗಿದೆ ಎನ್ನುವಂತ ಅಪವಾದ ಮತ್ತೊಂದು ಬರ್ತದೆ.
ಹೌದೌದು, ಇವರು ಮಾತಾಡಿಕೊಂಡೇ ಬಂದಿದ್ದಾರೆ, ನೀನು ಹೊಡೆದಾಗೆ ಮಾಡೋದು, ನಾನು ಕೂಗಿದಾಗೆ ಮಾಡೋದು ಅಂತ.
ಹಾ ಹೌದು. ನೀ ಬಂದದ್ದು ಬೇರೆ, ನಾ ಬಂದದ್ದು ಬೇರೆ ಎನ್ನುವುದು ಅವರಿಗೆ ಗೊತ್ತಾಗಬೇಕಾದ್ರೆ ನಾನೀಗ ಬೇರೆನೇ ಹೋಗಬೇಕು.
ಹಾಗಾದ್ರೆ ಇವತ್ತು ನೀವು ಆತಿಥ್ಯ ಸ್ವೀಕರಿಸುವುದಿಲ್ಲ.
ಹ್ಮ್ ಹ್ಮ್
ಆದರೆ ನನಗೆ ಮರಣದ ಭೀತಿ ಇಲ್ಲ, ಇಚ್ಛಾಮರಣಿ, ಬಾಗಿಲಾಕಿ ಮಲಗುವ ಅಭ್ಯಾಸ ಇಲ್ಲ.
ಆಗಲಿ. ಹ್ಮ್.
ಯಾವಾಗಲೂ ನೀವು ಬರ್ಬೋದು ಹಸ್ತಿನಾವತಿಗೆ.